ಮುರ್ರೆ ಜಾತಿಗೆ ಸೇರಿದ ಮೀನೊಂದು 2 ಅಡಿ ಉದ್ದದ ನಾಗರಹಾವನ್ನು ನುಂಗಿರುವ ಘಟನೆ ಕೇರಳದಿಂದ ವರದಿಯಾಗಿದೆ. ಮೀನನ್ನು ಹಿಡಿದು ಸಾರು ಮಾಡಲು ಕತ್ತರಿಸುತ್ತಿದ್ದ ವೇಳೆ ಈ ಮೀನಿನ ಹೊಟ್ಟೆಯಲ್ಲಿ 2 ಅಡಿ ಉದ್ದದ ನಾಗರಹಾವು ಇರುವುದು ಪತ್ತೆಯಾಗಿದೆ. ಕೇರಳದ ಅಲಪ್ಪುಳ ಜಿಲ್ಲೆಯ ಸನೋಜ್ ಎಂಬಾತನಿಗೆ ಚಿಕ್ಕ ವಯಸ್ಸಿನಿಂದಲೂ ಮೀನು ಹಿಡಿಯುವ ಹವ್ಯಾಸವಿದೆ. ಆತ ಪ್ರತಿ ವಾರ ಮೀನು ಹಿಡಿಯಲು ಕೆರೆ ಅಥವಾ ಹೊಳೆಗೆ ತೆರಳುತ್ತಿದ್ದ ಎಂದು ತಿಳಿದು ಬಂದಿದೆ. ಆತ ಮದುವೆಯಾದ ನಂತರವೂ ಸಹ ಮೀನುಗಾರಿಕೆಯನ್ನು ಮುಂದುವರಿಸಿದ್ದ. ತಮ್ಮ ಊರು, ಅಕ್ಕಪಕ್ಕದ ಊರುಗಳಿಗೆ ಹೋಗಿ ಮೀನನ್ನು ಹಿಡಿದು ತರುತ್ತಿದ್ದ. ಅದೇ ರೀತಿ ಭಾನುವಾರ ಸಂಜೆ ಕೂಡ ಮೀನು ಹಿಡಿಯಲು ಹೋಗಿದ್ದಾನೆ. ನೀರಿಗೆ ಗಾಳ ಹಾಕಿದ ಸಂದರ್ಭದಲ್ಲಿ ಗಾಳಕ್ಕೆ ಮುರ್ರೆ ಮೀನು ಬಿದ್ದಿದೆ. ಸುಮಾರು 900 ಗ್ರಾಂ ತೂಕವಿರುವ ಈ ಮೀನನ್ನು ತೆಗೆದುಕೊಂಡು ಬಂದು ಮನೆಗೆ ಹೋಗಿ ಪತ್ನಿಗೆ ನೀಡಿದ್ದಾನೆ. ನಂತರ ಸಾರು ಮಾಡುವಂತೆ ತಿಳಿಸಿ ಹೊರಗೆ ಹೋಗಿದ್ದಾನೆ. ಪತ್ನಿ ಸಾರು ಮಾಡಲು ತಯಾರಿ ಮಾಡಿಕೊಂಡು ನಂತರ ಮೀನನ್ನು ಕತ್ತರಿಸಲು ಮುಂದಾಗಿದ್ದಾಳೆ. ಮೀನಿನ ಶುಚಿ ಮಾಡಲು ಮುಂದಾದಾಗ ಮೀನಿನ ಹೊಟ್ಟೆಯಲ್ಲಿ ನಾಗರಹಾವು ಇರುವುದು ಪತ್ತೆಯಾಗಿದೆ. ಹೊಟ್ಟೆಯನ್ನು ಪೂರ್ಣವಾಗಿ ಬಗೆದು ನೋಡಿದಾಗ ಹಾವಿನ ಚರ್ಮ ಮತ್ತು ಹೊಟ್ಟೆಯೊಳಗೆ ತಲೆ ಇರುವುದು ಕಂಡುಬಂದಿದೆ. ಅಲ್ಲದೆ ಹಾವಿನ ಚರ್ಮ ಸಂಪೂರ್ಣವಾಗಿ ಕೊಳೆಯುತ್ತಿದ್ದ ಸ್ಥಿತಿಯಲ್ಲಿದ್ದು ತಲೆ ಮಾತ್ರ ಹಾಗೆಯೇ ಉಳಿದುಕೊಂಡಿತ್ತು ಎಂದು ತಿಳಿದು ಬಂದಿದೆ. ಒಟ್ಟಾರೆ ಹಾವುಗಳು ಚಿಕ್ಕ ಚಿಕ್ಕ ಮೀನುಗಳನ್ನು
ಒಟ್ಟಾರೆ ಮೀನುಗಳು ಚಿಕ್ಕ ಚಿಕ್ಕ ಮೀನುಗಳನ್ನು ತಿನ್ನುತ್ತವೆ ಎನ್ನುವುದನ್ನು ನಾವು ನೋಡಿದ್ದೇವೆ. ಹುಳಗಳನ್ನು ತಿಂದು ಅವು ಬದುಕುತ್ತವೆ ಎನ್ನುವುದನ್ನು ನಾವು ಕಂಡಿದ್ದೇವೆ. ಆದರೆ 2 ಅಡಿ ಉದ್ದದ ನಾಗರಹಾವನ್ನು ತಿಂದಿರುವುದು ಆಶ್ಚರ್ಯಕರ ವಿಚಾರವಾಗಿದೆ. ಇಲ್ಲಿನ ಸ್ಥಳೀಯ ಮೀನುಗಾರರು ಮೀನು ಸಣ್ಣ ಸಣ್ಣ ಹಾವುಗಳನ್ನು ನುಂಗುತ್ತಿತ್ತು, ಆದರೆ ನಾಗರಹಾವನ್ನು ನುಂಗಿರಲಿಲ್ಲ. ಇದೇ ಮೊದಲ ಬಾರಿಗೆ ನಾಗರಹಾವನ್ನು ನುಂಗಿರುವುದು ಪತ್ತೆಯಾಗಿದೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಮೀನು ಕೂಡ ಹಾವನ್ನು ನುಂಗುವ ಈ ವಿಚಿತ್ರಕಾರಿ ಘಟನೆ ಮಾತ್ರ ಎಲ್ಲರಲ್ಲೂ ಆಶ್ಚರ್ಯ ಮೂಡಿಸಿದೆ.